ಹಾಯ್ ಡಿಯರ್ಸ್, ಕೂದಲು ಉದ್ದವಾಗಿ ದಟ್ಟವಾಗಿ ಕಪ್ಪಾಗಿ ಬೆಳೆಯಲು ವಾರದಲ್ಲಿ ಎರಡು ದಿನ ಈ ರೀತಿ ಮಾಡಿ ನೋಡಿ. ಒಂದು ಪಾನಿಗೆ ಒಂದೂವರೆ ಲೋಟ ನೀರು ಹಾಕಿ, ಒಂದೂವರೆ ಚಮಚ ಟೀ ಪೌಡರ್, ಒಂದು ಚಮಚ ಮೆಂತೆಕಾಳನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಒಂದೂವರೆ ಲೋಟ ನೀರು ಹಾಕಿದ್ದೀವಲ್ಲ, ಚೆನ್ನಾಗಿ ಕುದಿದು ಮುಕ್ಕಾಲು ಲೋಟ ಆಗುವಷ್ಟು ಕುದಿಸಿ ಒಳ್ಳೆ ಕಂದು ಬಣ್ಣಕ್ಕೆ ಬಂದಾಗ ಸೈಡಿಗೆ ತಣ್ಣಗಾಗಲಿಕ್ಕೆ ಇಡೋಣ. ಆಮೇಲೆ ಈ ಥರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹತ್ತರಿಂದ ಹದಿನೈದು ದಾಸವಾಳದ ಎಲೆಗಳನ್ನು ಹಾಕಿ, ತಣ್ಣಗಾದ ಬ್ಲ್ಯಾಕ್ ಟೀನ ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಇದು ತಲೆ ಕೂದಲು ಉದುರುವಿಕೆಗೆ ದಟ್ಟವಾಗಿ ಕಪ್ಪಾಗಿ ಉದ್ದವಾಗಿ ಬೆಳೆಯಲು ತುಂಬ ಉತ್ತಮ. ಗ್ರೈಂಡ್ ಮಾಡಿರುವಂತಹ ದಾಸವಾಳದ ಎಲೆಗಳನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ, ಬಾಕಿ ಇರುವ ಬ್ಲ್ಯಾಕ್ ಟೀಯನ್ನು ಸಹ ಅದರ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಆಮೇಲೆ ಯಾವ ಎಣ್ಣೆ ನೀವು ತಲೆಗೆ ಹಾಕ್ತಿರೋ ಆ ಎಣ್ಣೆನ ಹಚ್ಚಿ ಈ ಪ್ಯಾಕನ್ನು ತಲೆಗೆ ಬುಡಕ್ಕೆಲ್ಲ ಹಚ್ಚಿ ಸ್ನಾನ.